ಹಲೋ ಹಾಯ್ ಸ್ನೇಹಿತರೆ, ಮಧ್ಯಾಹ್ನದ ಗುಡ್ ಆಫ್ಟರ್ನೂನ್ ನಿಮಗೆಲ್ಲರಿಗೂ. ಮಧ್ಯಾಹ್ನದ ವಂದನೆಗಳು. ನಾನಿವತ್ತು ನಿಮಗೆಲ್ಲರಿಗೂ ರುಚಿಯಾದ ಬಾಳೆಹಣ್ಣಿನ ಬಿಸ್ಕೆಟ್ ಮಾಡಲು ಹೇಳ್ಕೊಡ್ತೇನೆ. ತುಂಬ ಸುಲಭ ಇದೆ, ತುಂಬ ರುಚಿ ಇದೆ. ನೀವು ಏನು ಮಾಡಿ ಅಂದರೆ, ಇವತ್ತು ನಾವು ಬಿಸ್ಕೆಟ್ ಮಾಡೋದ್ರ ಮಧ್ಯಾಹ್ನ ರಾತ್ರಿ ನಿನ್ನೆ ರಾತ್ರಿನೇ ಅದನ್ನು ಕಲಸಿಟ್ಬಿಡ್ಬೇಕು ಹಿಟ್ಟನ್ನು. ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಕರಿದು ಕೆಂಪು ಕಲರ್ ಬರುತ್ತೆ, ಈ ರೀತಿ ಗೋಲ್ಡನ್ ಕಲರು. ಇಷ್ಟು ಕಲರ್ ಬೇಕೇ ಬೇಕು. ಇದು ಬಿಸಿ ಇದ್ದಾಗ ಸ್ವಲ್ಪ ಮೆತ್ತಗೆ ಅನಿಸುತ್ತೆ, ಆಮೇಲೆ ಆಮೇಲೆ ಹೋಗ್ತಾ ಸ್ವಲ್ಪ ಹದ ರೋಸ್ಟ್ ಆಗುತ್ತೆ, ಬಿಸ್ಕೆಟ್ ಟೈಪ್ ಆಗುತ್ತೆ. ತುಂಬ ಗಟ್ಟಿನೂ ಗಟ್ಟಿಯಾದರೂ ತಿನ್ನೋಕ್ಕಾಗಲ್ಲ. ಒಂದು ಮೀಡಿಯಮಲ್ಲಿ ಕಾಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಗೋಲ್ಡ್ ಕಲರ್ ಜಾಸ್ತಿ ಬರಲಿ, ಆಯಿತಾ, ರುಚಿಯಾಗಿರುತ್ತೆ. ಇದು ಹಿಟ್ಟಿನಿಂದ ಮಾಡಿದ ಬಿಸ್ಕೆಟ್ ಇದು. ಇದನ್ನು ಹೇಗೆ ಮಾಡಿದ್ದೀನಿ ಅಂತ ನಾನು ನಿಮ್ಗೆ ಸುಲಭವಾಗಿ ಹೇಳ್ತೀನಿ. ನಿನ್ನೆ ರಾತ್ರಿ ನಾನು ಏನು ಮಾಡಿದೆ, ಇವತ್ತು ಬಿಸ್ಕೆಟ್ ಮಾಡಬೇಕು ಅಂತ ವಿಚಾರ ಮಾಡಿದೆ. ಒಂದು 4 ಪಚ್ಚಬಾಳೆಹಣ್ಣು, ದೊಡ್ಡ ದೊಡ್ಡದು 4 ಪಚ್ಚಬಾಳೆಹಣ್ಣು, ಅದಕ್ಕೆ ಒಂದು 150 ಗ್ರಾಮಷ್ಟು ಸಕ್ಕರೆ ಪುಡಿ ಮಾಡಿ, ಸಕ್ಕರೆ 150 ಗ್ರಾಮು ಪುಡಿ ಮಾಡಿ ಹಾಕಬೇಕು. ಸಕ್ಕರೆ ಇಡೀ ಸಕ್ಕರೆ 150 ಗ್ರಾಮನ್ನ ಪುಡಿ ಮಾಡಿ ಹಾಕಬೇಕು. ಸ್ವೀಟ್ ಬೇಕಾದ್ರೆ ನೀವು 200 ಗ್ರಾಮು ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ನಿಮ್ಗೆ ಹದ ಸ್ವೀಟ್ ಬೇಕಾದ್ರೆ 150 ಹಾಕ್ಕೊಳ್ಳಿ. 4 ಪಚ್ಚಬಾಳೆಹಣ್ಣು ದೊಡ್ಡ ದೊಡ್ಡದು, ಆಯಿತಾ. ಅರ್ಧ kg ಗೋಧಿ ಹಿಟ್ಟಲ್ಲಿ 400 ಗ್ರಾಮ್ ಗೋಧಿ ಹಿಟ್ಟು, 100 ಗ್ರಾಮ್ ಮೈದೆ ಹಿಟ್ಟು, 100 ಇನ್ನು ಸ್ವಲ್ಪ ಬೇಕಾದ್ರೆ ಹಾಕೊಳ್ಳಿ, ಜಾಸ್ತಿ ಬೇಡ, ಮೈದೆ ಹಿಟ್ಟು ಒಳ್ಳೇದಲ್ಲ, ಹಾಗಾಗಿ ಗೋಧಿ ಹಿಟ್ಟಲ್ಲೇ ಮಾಡಿ. ಆಮೇಲೆ ಫಸ್ಟಿಗೆ ಏನು ಮಾಡಿದೆ ನಾನು ಅಂದರೆ, ಸಕ್ಕರೆ ಪುಡಿ ಹಾಕ್ಕೊಂಡು 150 ಗ್ರಾಮು, ಅದಕ್ಕೆ ಬಾಳೆಹಣ್ಣನ್ನು ಚೆನ್ನಾಗಿ ಹಾಕಿ ಎಲ್ಲ ಮಿಕ್ಸ್ ಮಾಡಿದೆ, ನುಣ್ಣಗೆ ಮಾಡಿ. ಮಿಕ್ಸಿಗೆ ಹಾಕ್ಕೊಂಡು ಕಡ್ದು ಹಾಕ್ಬೋದು, ಕೈಯಲ್ಲೇ ಚೆನ್ನಾಗಿ ಕಲಸಿ ಹಾಕಿದರೂ ಬರುತ್ತೆ. ಅದೆರಡನ್ನೂ ಮ್ಯಾಶ್ ಮಾಡಿ ಆದಮೇಲೆ ನಾನು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದೆ, ಒಂದು ಎರಡು ಚಮಚದಷ್ಟು, 3 ಚಮಚ ತುಪ್ಪ ಹಾಕಿದೆ, ಸ್ವಲ್ಪ ಸಾಲ್ಟ್ ಹಾಕಿದೆ. ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ ಒಂದು ಟೀ ಸ್ಪೂನಲ್ಲಿ, ಅಂದರೆ ಈ ಸ್ಪೂನಲ್ಲಿ ಒಂದು ಏಲಕ್ಕಿ ಪುಡಿ ಹಾಕಿದ್ದೀನಿ ಅರ್ಧ kg ಹಿಟ್ಟಿಗೆ. ಅದನ್ನು ಸ್ವಲ್ಪ ಹದ ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೊಳ್ಳಿ ಹಿಟ್ಟನ್ನು. ಜಾಸ್ತಿ ನೀರು ಹಾಕಬೇಡಿ, ಪಾಕ ನಾವು ಕಲಿಸ್ಕೊಂಡಿರ್ತೀವಲ್ಲ ಸಕ್ಕರೆ ಪುಡಿ ಬಾಳೆಹಣ್ಣು ಎಲ್ಲ, ಅದು ಎಷ್ಟಾಗುತ್ತೆ ನೋಡ್ಕೊಳ್ಳಿ, ಎಲ್ಲ ಮಿಕ್ಸ್ ಆದಮೇಲೆ ಅದು ಆಯಿತಾ. ಅದಕ್ಕೆ ಹಿಟ್ಟು ಎಷ್ಟು ಹಿಡಿತಷ್ಟು ಹಾಕ್ತಾ ಕಲಿಸ್ತಾ ಹೋಗಿ. ನಿಮ್ಗೆ ಏನಾರು ಕಡಿಮೆ ಅನಿಸ್ತಂದ್ರೆ ಹೌದಲ್ಲ, ಸ್ವಲ್ಪ ನೀರು ಜಾಸ್ತಿ ಹಾಕೋಬೇಡಿ, ಹದದಲ್ಲಿ ಹಾಕ್ಕೊಂಡು ಗಟ್ಟಿ ಗಟ್ಟಿ ಕಲಸಿ ಒಂದು ಮೀಡಿಯಮಲ್ಲಿ ಪೂರಿ ಹಿಟ್ಟಿನ ಅದಕ್ಕೆ ಕಲಸಿ ಚೆನ್ನಾಗಿ ತಿಕ್ಕಿ ಮೇಲಿಂದ ಸ್ವಲ್ಪ ಎಣ್ಣೆ ಸವರಿ ಮುಚ್ಚಿಟ್ಬಿಡಿ ಅದನ್ನ ರಾತ್ರಿ ಕಲಸಿ. ನೀವು ಮಾರನೇ ಬೆಳಗ್ಗೆ ಬೇಕಾದ್ರೂ ಮಾಡ್ಬೋದು, ಇಷ್ಟೊತ್ತಿಗೆ ಮಧ್ಯಾಹ್ನ ಬೇಕಾದ್ರೂ ಮಾಡ್ಕೋಬೋದು, ಯಾವಾಗ ಬೇಕಾದ್ರೂ ಮಾಡ್ಬೋದು, ಆಯಿತಾ. ಆಮೇಲೆ ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ಲಟ್ಸೋದು, ಲಟ್ಸಿ ಲಟ್ಟಣಿಗೆಯಲ್ಲಿ ದೊಡ್ಡ ದೊಡ್ಡ ರೊಟ್ಟಿ ಹಂಗೆ ಮಾಡ್ಕೊಳ್ಳಿ. ಮಾಡ್ಕೊಂಡು ಯಾವುದಾದ್ರೂ ಡಬ್ಬದ ಮುಚ್ಚಳ ಗಟ್ಟಿದ್ದಿದ್ದು ಮುಚ್ಚಳ ತಗೊಂಡು ಒಂದೇ ಎಳತೆಗೆ ಅದನ್ನು ದೊಡ್ಡ ಚಪಾತಿ ಹಂಗೆ ಮಾಡಿಕೊಂಡು, ಹದ ತುಂಬ ದಪ್ಪನೂ ಮಾಡಬಾರ್ದು ನೋಡಿ, ಈ ಹದದಲ್ಲಿ ಇರಲಿ, ಮೀಡಿಯಮ್ಮಲ್ಲಿ ಆಯಿತಾ. ತುಂಬ ದಪ್ಪ ಬೇಡ, ದಪ್ಪ ಆದರೆ ಮೆತ್ತಗಾಗುತ್ತೆ. ಬಿಸ್ಕೆಟಿನ ಟೈಪ್ ಆ ಮುಚ್ಚಳದಲ್ಲಿ ಗಟ್ಟಿ ಮಾಡಿ ಒತ್ತಿ ಒತ್ತಿ ಫ್ರೆಶ್ ಮಾಡಿ ಮಾಡ್ಕೊಳ್ತಾ ಹೋದ್ರೆ ಆಯಿತು. ಹಂಗೆ ಮಾಡಿ ನೀವು ಒಂದು 4-5 ಉಂಡೆಗೆ ಮುಗಿದು ಹೋಗುತ್ತದು. ಆಮೇಲೆ ಪುಡಿಯಾಗಿದ್ದು ಮತ್ತೆ ಈ ರೀತಿ ಬಿಸ್ಕೆಟ್ ಟೈಪ್ ಮಾಡಿಬಿಟ್ರಾತು, ತುಂಬ ಚೆನ್ನಾಗಾಗುತ್ತೆ ನೋಡಿ. ಈಗ ನಾನು ಕರಿಯಕ್ಕೆ ಹಾಕ್ತದೆ ಬಾಣಲೆಗೆ, ನೋಡ್ತಾ ಇರಿ ಇಲ್ಲಿ.
ಬೇಗ ಆಗುತ್ತೆ. ಬೆಂಕಿ ಜಾಸ್ತಿ ಬೇಡ, ಬೆಂಕಿ ಹದ ಇರಲಿ, ತುಂಬ ಕಾಯಬಾರ್ದು. ಬೆಂಕಿ ತುಂಬ ಕಾದರೆ ಏನಾಗುತ್ತೆ ಅಂದರೆ ಸುಟ್ಟೋಗ್ಬಿಡುತ್ತೆ. ಈ ಎಣ್ಣೆ ಸ್ವಲ್ಪ ಜಾಸ್ತಿನೇ ಕಾಯಿತು ಬಿಟ್ಟಿದ್ದೆ ಇಲ್ಲಿ. ಎಣ್ಣೆ ಹದ ಇರಬೇಕು, ಅವಾಗ ಕಲರು ತುಂಬ ಚೆನ್ನಾಗಿ ಬರುತ್ತದು, ಆಯಿತಾ? ನೋಡಿ, ಭಾಳ ಚೆನ್ನಾಗಿ ಬರುತ್ತೆ ಕಲರು. ಹಾಂ, ಸ್ವಲ್ಪ ಹಾಕ್ಬೋದು, ಒಂದು ಐದಾರು ಹಾಕ್ಬೋದು. ಹಿಂಗೆ ತುಂಬ ಚೆನ್ನಾಗಾಗುತ್ತೆ, ಡುಮ್ ಡುಮ್ ಆಗುತ್ತೆ, ತೊಂದರೆ ಇಲ್ಲ. ಒಣಗ್ದಂಗೂ ಅದು ಡ್ರೈ ಆಗ್ತಾ ಹೋಗುತ್ತೆ, ಆಯಿತಾ? ಭಾಳ ಚೆನ್ನಾಗಾಗುತ್ತೆ. ಅಲ್ಲಿ ನೋಡಿ ಎಷ್ಟು ಚಂದ ಬಂತು, ಪೂರಿ ಉಬ್ದಂಗೆ ಉಬ್ತದವೆ. ಉಬ್ದಿದ್ರೂ ತೊಂದರೆ ಇಲ್ಲ, ಉಬ್ಬಿದ್ರೂ ತೊಂದರೆ ಇಲ್ಲ. ಚೆನ್ನಾಗಿ ಕಾಯಿಸ್ಕೊಳ್ಳಿ ಹಿಂಗೆ ಕಲರ್ ಮಾಡಿ, ಆಯಿತಾ? ಭಾಳ ರುಚಿಯಾಗುತ್ತೆ, ಭಾಳ ಟೇಸ್ಟಿಯಾಗುತ್ತೆ. ಇದು ನಾನೇ ಸ್ವತಃ ಕಲಿತು ಮಾಡ್ದಿರೋದು, ಆಯಿತಾ? ನಾನೇ ಸ್ವತಃ ಇದನ್ನು ಪದೇ ಪದೇ ಮಾಡಿ ಕಲ್ತ್ಕೊಂಡೆ. ಇವಾಗ ಎಲ್ಲರಿಗೂ ತುಂಬ ಇಷ್ಟ ಆಯ್ತು ಇದು. ನನ್ನ ಮಕ್ಕಳಿಗೆ, ಸೊಸೆಗೆ, ಎಲ್ಲರಿಗೂ ಎಲ್ಲರಿಗೂ ಮಾಡಿಕೊಡ್ತೇನೆ. ತುಂಬ ಚೆನ್ನಾಗಾಗುತ್ತೆ. ನೀವು ಸಹಿತ ಮಾಡಿ ಬಾಳೆಹಣ್ಣಿಂದ ಬಿಸ್ಕೆಟ್ಟು, ಭಾಳ ರುಚಿಯಾಗುತ್ತೆ, ಬೇಗನೂ ಆಗುತ್ತೆ. ರಾತ್ರಿನೇ ನೀವು ಟೈಮ್ ಮಾಡ್ಕೊಂಡು ಹಿಟ್ಟು ಕಲಸಿಟ್ಕೊಂಬಿಡಿ, ಎಲ್ಲ ಹಾಕಿ. ಚೂರು ಸೋಡಾ ಪುಡಿ ಹಾಕಿ, ಹೇಳೋದು ಮರ್ತಿದ್ದೆ. ಸ್ವಲ್ಪ ಜಾಸ್ತಿ ಹಾಕಬೇಡಿ, ಸ್ವಲ್ಪ ಗರಿಗರಿಯಾಗಿ ಬರುತ್ತೆ. ಎಲ್ಲ ಗಟ್ಟಿ ಪೂರಿ ಹಿಟ್ಟಿನ ಅದಕ್ಕೆ ಕಲಸಿಟ್ಕೊಂಬಿಡಿ. ಬೆಳಗ್ಗೆ ನೀವು ಯಾವಾಗ ಬೇಕಾದ್ರೂ ಮಾಡ್ಕೊಳ್ಳಿ ಮಾರನೇ ದಿನ, ಆಯಿತಾ? ಭಾಳ ರುಚಿಯಾಗಿ ಚಹಾ ಜೊತೆಗೆ ಟೈಮ್ ಪಾಸಿಗೆ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ. ಕುತ್ಕೊಂಡು ಟಿವಿ ನೋಡ್ತಾ ಯಾರು ಬಂದಾಗ ಕೊಡೋಕ್ಕೂ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಶಂಕರಪಾಳಿನೂ ಮಾಡ್ಬೋದು ಇದೇ ರೀತಿ. ನಾವು ಆಕಾರ ಬದಲಾವಣೆ ಮಾಡ್ಕೋಬೋದು. ಇದು ಬಿಸ್ಕೆಟ್ ಮಾಡೋದು ಬದಲು ಶಂಕರಪಾಳೆ ಟೈಪ್ ಮಾಡಿಬಿಟ್ರೆ ಆಗೋಯ್ತು. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ಆಯಿತಾ? ನಿಮ್ಮ ಒಂದು ಅದಕ್ಕೆ. ಹಾಂ, ಓಕೆ ಸ್ನೇಹಿತರೆ, ಧನ್ಯವಾದಗಳು. ಎಲ್ಲರೂ ಮಾಡಿ, ಗೊತ್ತಾಗಿಲ್ಲ ಅಂದರೆ ಕೇಳಿ, ಖಂಡಿತ ಹೇಳ್ತೀನಿ. ಭಾಳ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.